ಚಿಕ್ಕಬಳ್ಳಾಪುರ ಪೊಲೀಸರಿಂದ ನಾನೂರಕ್ಕೂ ಹೆಚ್ಚು ರೌಡಿ ಶೀಟರ್ಗಳ ಪೆರೇಡ್. ಜಿಲ್ಲಾ ಪೊಲೀಸ್ ಆಯುಕ್ತ ಕುಶಾಲ್ ಚೌಕ್ಸೆ ನೇತೃತ್ವದಲ್ಲಿ ರೌಡಿ ಪೆರೇಡ್. ನಗರದ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಬಳಿ ನಡೆದ ಪೆರೇಡ್. ಜಿಲ್ಲೆಯಾದ್ಯಂತ ಆಕ್ಟಿವ್ ಆಗಿರುವ ರೌಡಿಗಳನ್ನ ಗುರುತಿಸಿ ಪೆರೇಡ್. ಕಾನೂನಿಗೆ ವಿರುದ್ಧವಾಗಿ ನಡೆದುಕೊಳ್ಳದಂತೆ ರೌಡಿಗಳಿಗೆ ಮನವರಿಕೆ, ಯಾವುದೇ ಅಹಿತಕರ ಘಟನೆಗಳಲ್ಲಿ ಭಾಗಿಯಾಗದಂತೆ ಎಚ್ಚರಿಕೆ.
ಮಹಿಳೆಯರು ಇನ್ನೂ ಸ್ವಲ್ಪ ಮುಂದೆ ಬನ್ನಿ ರಮೇಶ್, ಅವ್ರಿಗೆ ಇನ್ನೂ ಸ್ವಲ್ಪ ಮುಂದೆ ಕರೆಸಿ, ಕಾಂಪ್ಯಾಕ್ಟ್ ಆಗ್ಲಿ. ದೂರ ದೂರ ನಿಂತ ಮಧ್ಯದಲ್ಲಿ ತುಂಬಾ ಗ್ಯಾಪ್ ಆಗಿದೆ ನೋಡಿ
ವರದಿ ನವೀನ್ ಕಿರಣ್, ಚಿಂತಾಮಣಿ.
ಮಧ್ಯದಲ್ಲಿ. ಹರೀಶ್ ನಿಮ್ಮ.
ನಿಮ್ದು ಅವರು ಬೆಂಗಳೂರದವರು ಕುಡಿತೀರಾ ಅವ್ರ ಜೊತೆ? ಎಲ್ಲಿದ್ದೀರಾ ಅವರು? ಹಾ, ಏನ್ ಹೆಸರು ಅವ್ರದ್ದು? ಹಾ, ಎಲ್ಲಿ ಲೇಔಟ್ ಅಲ್ಲಿ ಕುಡ್ದಿದ್ದೀರನ ನೀವು ಅವ್ರ ಜೊತೆ ಅದನ್ನ ಮರ್ಡರ್ ಮುಂದೆ, ಮರ್ಡರ್ ಮುಂಚೆ? ಏನ್ ಹೆಸರು ಅವ್ರದ್ದು? ನಿಮ್ ಫ್ರೆಂಡ್ನ?
ಕೆಲಸ ಮಾಡ್ದ ಮಂಜುನ.
ಯಾರು? ಮಲ್ಲಿಕಾರ್ಜುನ್
ಸರ್, ಮಲ್ಲಿಕಾರ್ಜುನ ಒಂದು ಕ್ಲೋಸ್ ಮಾಡೋ ಸರ್ ಬಂದಿದ್ದಾರೆ.
ಕಿಟ್ಟ. ಹಾ, ಏನ್ ಎಷ್ಟು ಕೇಸ್ ಇದೆಯಾ ನಿಮ್ಮ ಮೇಲೆ?
ಕೃಷ್ಣಪ್ಪ,
ಹಾ, ಕೇಸ್ ಎಷ್ಟು ಇದೆ? ಮುಕ್ತ ಆಗಿದೆ.
S C S T case,
ಏನ್ ಕೆಲಸ ಮಾಡ್ತೀಯಾ ಇವಾಗ? ಹಾ, ಏನ್ ಕೃಷಿ? ಗಲಾಟೆ ವಲಾಟ ಮಾಡಲ್ಲ ಏನು?
agriculture.
ಹಾ, ನೋಡಿ, ಸರಿಯಾಗಿ ತರ ಇರ್ತೀರ, ನಮ್ಗೆ ಏನು ತೊಂದ್ರೆ ಇಲ್ಲ, ಕ್ಲೋಸ್ ಮಾಡ್ತೀವಿ. ನಿಮ್ಗೆ ನಮ್ಗೆ ಕೂಡ ಮತ್ತೆ ಮತ್ತೆ ಕರಿಯಕ್ಕೆ ನಮ್ಗೆ ಕೂಡ ಇದು ಈ ತರ ಎಲ್ಲ ಇದೆ ನಿಮ್ ಊರಲ್ಲಿ. ನೀವೇ ಸೆಲ್ ಮಾಡ್ತಾರ? ಯಾರು ಬೇಡ ಹೇಳ್ತಾರ ಅವರೇ ಸೆಲ್ ಮಾಡ್ತಾರೆ ಊರಲ್ಲಿ, ಇಲ್ವಾ?
ಅದಕ್ಕೆ ಇಲ್ಲ ಅಂತ ಹೇಳೋದು.
ಆ? ಏನು ಸಮಸ್ಯೆ ಏನಿದೆ ನಿಮ್ಗೆ ಹೇಳಿ. ಈಗ ಕೂಡ ಅರ್ಥ ಆಗಲ್ಲ. ನೀವು ಹೇಳ್ತಾರ ಮೊಬೈಲ್ ಅಲ್ಲಿ ನೀವೇ ಆಡಲ್ಲ, ಯಾರು ಮಾಡ್ತಾ ಇದಾರೆ ಅದು ಮಟ್ಕ? ನಿಮ್ ನಾಟಕ ಮಾಡಬಾರ್ದು, ನಮ್ಗೆ ಎಲ್ಲ ಗೊತ್ತು. ನಿಮ್ ಮೊಬೈಲ್ ಇದೆ, ಹೇಗೆ ಓಪನ್ ಆಗುತ್ತೆ?
ಏ, ನಿನ್ ಮೊಬೈಲಲ್ಲಿ ಹೆಂಗೆ ಬರುತ್ತೆ?
ನಿಮ್ ಮೊಬೈಲ್ ಅಲ್ಲಿ ಪ್ರತಿದಿನ ಬೇರೆ ಜನ, ಒಂದು ದಿನ ಬೇರೆ ದಿನ, ಒಂದು ದಿನ ಮಾಡಿದಿರ ಓಕೆ, ಪ್ರತಿದಿನ ಅದೇ ಕೆಲಸ ಮಾಡ್ತಾರ, ಅದು ಬೇರೆ ಜನ ಹೇಗೆ ಮಾಡ್ತಾರೆ ನಿಮ್ ಮೊಬೈಲ್ ತಗೊಂಡು? ಆ ನೋಡಿ,
ಎಣ್ಣೆ ಎಣ್ಣೆ ಸಿಗುತ್ತೆ?
ಎಣ್ಣೆ ಸಿಗುತ್ತೆ ಹೇಳಿ,
ಎಣ್ಣೆ ಸಿಗುತ್ತಾ?
ಸಿಗುತ್ತೆ, ಎಲ್ಲಿ ಸಿಗುತ್ತೆ ಅದು ಹೇಳಿ.
ಕುಡಿತೀರ ನೀವು?
ನೀವು ಕುಡಿಯಲ್ಲ, ನೀವು ಚೇಂಜ್ ಆಗಿದ್ದೀರಾ? ವಿಜಯ್ ಕುಮಾರ್, ರಾಮಲಿಂಗಪ್ಪ ಯಾರು? ಹಾ.
ಬರ್ರಿ ಈ ಕಡೆ.
ಏನ್ ಜಡ್ಜ್ ಮೇಡಮ್ ಜೊತೆ
ಎರಡು ಮೂರು ಕೇಸ್ ಹಾಕಿ ಗಡಿಪಾರು.
ಒಂದೇ ಕೇಸ್ ಇದೆ, ಬಟ್ ನೋಡಿ ಅವರು ಹೇಳ್ತಾರೆ ಗಾಡಿ ಪೊಲೀಸ್ದು ಗಾಡಿ ಹೊಡೆದಿದ್ದಾರೆ.
ಹೌದು, fourteen two thousand fourteen.
ಏ ಇವರದು ಎಕ್ಸ್ಟರ್ನ್ಮೆಂಟ್ ಕಲ್ಸಿನಿ ಮಾಡ್ತೀನಿ. ಗಡಿಪಾರ್ ಮಾಡ್ಬೇಕು ಇವರದು, ಮಟ್ಕ ಕೇಸ್ ಮಾಡಿ ಗಡಿಪಾರ್ ಮಾಡಿ ಅವ್ರಿಗೆ.
Sir, Anjanappa sir, Sandanahalli Anjanappa.
ತಗೋ, ಡಿಲೀಟ್ ಮಾಡ್ತಾರೆ. ಮೊಬೈಲ್ ಡಿಲೀಟ್ ಮಾಡ್ತಾರೆ. All these people mobile ನಿಮಗೆ ಎರಡು ಐಟಮ್ ಐದರ್ ಹೋಗಿ ಸೈಡಲ್ಲಿ ನಾಟಕ ಮಾಡಬಾರ್ದು ಈಗ ಮತ್ತೆ ಏನು.
ನೋಡಿ, ಡೌನ್ ಮಾಡಿ.
ನಾನು ಕಾಣಿಸೋದು ತೆಗೆದ್ರೆ ನಂದೇ ಕಾಣಿಸೋದು.
ಮಾಡೋಣ ಸ್ಟಾರ್ಟ್.
ನನ್ನ ಲೋಗನೇ ಕಾಣಿಸೋದು.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಎಸ್ ಪಿ ಆಫೀಸಲ್ಲಿ ನಾವು ಆ, ಒಂದು ರೌಡಿ ಪರೇಡ್ ಮಾಡ್ತಾ ಇದ್ದೀವಿ. ಇಲ್ಲ ಆಲ್ ಓವರ್ the districts ಯಾವ ಯಾವ ಸ್ಟೇಷನ್ಸ್ ಅಲ್ಲಿ ಆಕ್ಟಿವ್ ರೌಡಿ ಶೀಟರ್ಸ್ ಇದ್ದಾರೆ, ಅದರ್ವೈಸ್ ಅವ್ರ ಮೇಲೆ ಈಗ ಕೇಸಸ್ ವಗೇರ ನಡ್ತಾ ಇದೆ, ಇಂಪಾರ್ಟೆಂಟ್ ಕೇಸಸ್ ಇದೆ ಅವ್ರ ಮೇಲೆ, ಅವ್ರಿಗೆ ಎಲ್ಲರಿಗೆ ಕರೆದಿದ್ದೀವಿ, ಅವರೆಲ್ಲರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬೇಸಿಕ್ಲಿ ಇದು ಕೂಡ ಇದೆ ಕಿ ರೌಡಿ ಶೀಟ್ ರೌಡಿ ಶೀಟರ್ಸ್ ಇದ್ದಾರೆ, ಸೊ ಫಸ್ಟ್ ಅವ್ರದ್ದು ಏನು ಮೂವ್ಮೆಂಟ್ ವಗೇರ ಇದೆ ಅದು ಅದನ್ನು ಸ್ವಲ್ಪ ಅಟೆ ಅಟೆಂಟಿವ್ ಆಗಿ ಸರಿಯಾಗಿ ಥರ ನೋಡಬೇಕು. ಜೊತೆಗೆ ಅವರಿಗೆ ಎಚ್ಚರಿಕೆ ಕೂಡ ಕೊಡಬೇಕು ಕಿ ನೆಕ್ಸ್ಟ್ ಟೈಮಿಂದ ಈ ಥರ ಯಾವುದು ಘಟನೆಯಲ್ಲಿ ಇನ್ವಾಲ್ವ್ ಆಗಬಾರ್ದು. ಸೊ ಡೆಫಿನೆಟ್ಲಿ ನಮ್ಮಲ್ಲಿ ಯಾರು ಯಾರು ಬಂದಿದ್ದಾರೆ ಅವ್ರಿಗೆ ಸ್ಟ್ರಿಕ್ಟ್ ಆಗಿ ನಾವು ವಾರ್ನಿಂಗ್ ಕೊಡ್ತೀವಿ ಕಿ ನೆಕ್ಸ್ಟ್ ಟೈಮಿಂದ ಯಾವುದು ಈ ಥರ ಕ್ರೈಮಲ್ಲಿ ಪಾರ್ಟ್ ತಗೋಬಾರ್ದು.
ಎಷ್ಟು ಜನ ಬಂದಿದ್ರು?
ಸರ್, ಈಗ ಈ ರೌಡಿ ಶೀಟರ್ಸ್ ಅಲ್ಲಿ ಒಂದು ವರ್ಷದಿಂದ ಎಷ್ಟು ಜನ ಆಕ್ಟಿವ್ ಆಗಿದ್ದಾರೆ, ಇನ್ಆಕ್ಟಿವ್ ಎಷ್ಟಿದ್ದಾರೆ?
ನೋಡಿ, ನಾವು ಈಗ ಆ, ಪ್ರತಿ ಸ್ಟೇಷನ್ಗೆ, ಪ್ರತಿ ಇನ್ಸ್ಪೆಕ್ಟರ್ಗೆ, ಪ್ರತಿ ಡಿ ಎಸ್ ಪಿಗೆ, ಅಡಿಷ್ನಲ್ ಎಸ್ ಪಿ ಮತ್ತು ನಾನು, ನಾವು ಹತ್ತು ಹತ್ತು ಜನ ರೌಡಿ ಶೀಟರ್ಸ್ಗೆ ಚೂಸ್ ಮಾಡಿದ್ದೀವಿ. ಸೊ ಇಷ್ಟು ಆ ಸ್ಟೇಷನಲ್ಲಿ ಫಾರ್ ಎಕ್ಸಾಂಪಲ್ ಚಿಕ್ಕಬಳ್ಳಾಪುರ ಟೌನಲ್ಲಿ ಹತ್ತು ಜನ ಯಾರು ಮೋಸ್ಟ್ ಆ್ಯಕ್ಟಿವ್ ಇದ್ದಾರೆ, ಚಿಂತಾಮಣಿ ರೂರಲಲ್ಲಿ ಯಾರು ಹತ್ತು ಜನ ಮೋಸ್ಟ್ ಆ್ಯಕ್ಟಿವ್ ಇದ್ದಾರೆ, ಮತ್ತು ಎಲ್ಲ ಡಿಸ್ಟಿಕ್ ಆಲ್ ಓವರ್ ಎಷ್ಟು ಜನ ಹತ್ತು ಜನ ಮೋಸ್ಟ್ ಆ್ಯಕ್ಟಿವ್ ಇದ್ದಾರೆ, ಆ, ನಾವು ಈ ಥರ ಲಿಸ್ಟ್ ಔಟ್ ಮಾಡಿದ್ದೀವಿ. ಸೊ ಅದೇ ಥರ ನಾವು ಒಂದು ಫೋಕಸ್ ಮಾಡ್ತಾ ಇದ್ದೀವಿ ಈಗ ಕಿ ಆ್ಯಕ್ಟಿವ್ ರೌಡಿ ಶೀಟರ್ಸ್ದು ನಾವು ಟೂ ಏಯ್ಟಿ ಜನದು ಈಗ ಲಿಸ್ಟ್ ರೆಡಿ ಮಾಡಿದ್ದೀವಿ ಒಂದು ಎಲ್ಲ ಇನ್ಸ್ಪೆಕ್ಟರ್ಸ್ ಹತ್ರ, D S P, additional S P ಮತ್ತು ನಾನು. ಸೊ ಅವರಿಗೆ ನಾವು ಟೂ ಏಯ್ಟಿ ರೌಡಿ ಶೀಟರ್ಸ್ಗೆ ರೆಗ್ಯುಲರ್ ಆಗಿ ಈಗ ಚೆಕ್ ಮಾಡ್ತಾ ಇದ್ದೀವಿ. ನಮ್ಮ ನೈಟ್ ರೌಂಡ್ಸ್ ಟೈಮಲ್ಲಿ ಕೂಡ, ಅರ್ಲಿ ಮಾರ್ನಿಂಗ್ ಕೂಡ ಮನೆಯಲ್ಲಿ ಹೋಗಿ ಚೆಕ್ ಮಾಡ್ತಾ ಇದ್ದೀವಿ. ಅವರ ಮೇಲೆ ಯಾವುದು ಪೆಂಡಿಂಗ್ ವಾರೆಂಟ್ಸ್ ವಗೇರ ಇದೆ, ಸಮನ್ಸ್ ವಗೇರ ಇದೆ, ಅವ್ರದ್ದು ಎನ್ ಬಿ ಡಬ್ಲ್ಯೂಸ್ ವಗೇರ ಆಗಿದೆ, ಅದು ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಮತ್ತೆ ಬೈ ಚಾನ್ಸ್ ಇವರದ್ದು ಬೇರೆ ಏನಾದರೂ ಮೂಮೆಂಟ್, ಬೇರೆ ಏನಾದರೂ ಇನ್ವಾಲ್ವ್ಮೆಂಟ್ ಇದೆ ಹೊಸ ಸೊ ಅವ್ರ ಮೇಲೆ ಕೂಡ ನಾವು ಕ್ರಮ ತಗೊಳ್ತಾ ಇದ್ದೀವಿ, ಹೊಸ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಮತ್ತೆ ಅವಶ್ಯಕತೆ ಇದೆ, ಯಾರು ಈ ತರ ಐಡೆಂಟಿಫೈ ಆಗ್ತಾರೆ ನಮಗೆ, ಅವ್ರಿಗೆ ಗಡಿಪಾರ್ ಮಾಡ್ ಮಾಡಕ್ಕೆ ನಾವು ಪ್ರಪೋಸಲ್ ಕಳಿಸ್ತೀವಿ ಮಾನ್ಯ ಡಿ ಸಿ ಸಾಹೇಬರಿಗೆ. ಮತ್ತೆ ಏನು ಈ ತರ ಕೂಡ ಇದ್ದಾರೆ ಕಿ ಗುಂಡಾ ಆಕ್ಟ್ ಅಲ್ಲಿ ಅವ್ರ ಮೇಲೆ ಅಪ್ಲಿಕೇಬಲ್ ಆಗುತ್ತೆ, ಗುಂಡಾ ಆಕ್ಟ್ ಕೂಡ ಪ್ರಪೋಸಲ್ ಕಳಿಸ್ತೀವಿ.
ಸರ್, ಟೋಟಲ್ ಎಷ್ಟು ಜನ ಇದೆ ಸರ್ ರೌಡಿ ಶೀಟರ್ಸ್?
ಟೋಟಲ್ ಇವತ್ತು ಅರೌಂಡ್ ಫೋರ್ ಹಂಡ್ರೆಡ್ ಬಂದಿದ್ದಾರೆ. ನಮ್ಮ ಡಿಸ್ಟಿಕ್ ಅಲ್ಲಿ ಅರೌಂಡ್ ಸೆವೆನ್ ಸಿಕ್ಸ್ಟಿ ಇದೆ. ಆ, ನಾವು ರೆಗ್ಯುಲರ್ ಆಗಿ ಕ್ಲೋಸ್ ಕೂಡ ಮಾಡ್ತಾ ಇದೀವಿ. ಪ್ರತಿ ವರ್ಷ ಇದು ರಿವ್ಯೂ ಕೂಡ ಆಗ್ತಾ ಇದೆ. ಸೊ ಲಾಸ್ಟ್ ಜನವರಿ ಮತ್ತೆ ಡಿಸೆಂಬರ್ ಅಲ್ಲಿ around sixty to seventy rowdy sheets ನಾವು ಕ್ಲೋಸ್ ಕೂಡ ಮಾಡಿದ್ದೀವಿ. ನಮ್ಮಲ್ಲಿ ಗೈಡ್ಲೈನ್ಸ್ ಇದೆ, ಎಲ್ಲ ಹೈ ಹೈಕೋರ್ಟ್ದು ಗೈಡ್ಲೈನ್ಸ್ ಪ್ರಕಾರ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ. ಸೊ ಈಗ ನಮ್ಮಲ್ಲಿ around seven sixty rowdy sheeters ಇದ್ದಾರೆ. ಔಟ್ ಆಫ್ that ಇವತ್ತು around four hundred four hundred ಬಂದಿದ್ದಾರೆ. ಆ, ಈ ಫೋರ್ ಹಂಡ್ರೆಡ್ ಅಲ್ಲಿ ಕೂಡ ಯಾರು ಜಾಸ್ತಿ ಆಕ್ಟಿವ್ ಇದ್ದಾರೆ ಅವ್ರಿಗೆ ನಾವು ಕರೆದಿದ್ದೀವಿ. ಸೊ ಡೆಫಿನೆಟ್ಲಿ ಬೇರೆ ಜನ ಯಾರು ಬಂದಿಲ್ಲ, ಅವ್ರಿಗೆ ಕೂಡ ನಾವು ರೌಂಡ್ ಅಪ್ ಮಾಡಿಕೊಂಡು ಅವ್ರಿಗೆ ಕೂಡ ಸ್ಟ್ರಿಕ್ಟ್ ವಾರ್ನಿಂಗ್.